ಬೆಂಗಳೂರಿನಲ್ಲಿ ಏನೇ ಹೊಸದು ಆದರೂ ಅದು ದೇಶಾದ್ಯಂತ ಟ್ರೆಂಡಿಂಗ್ ಆಗೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರಿ ಚರ್ಚೆ ಆಗುತ್ತೆ. ಅದರಲ್ಲೂ ಓಯೋ ವಿಚಾರವಂತೂ ಭಾರಿ ಚರ್ಚೆ ಆಗುವುದು ಇದೆ. ಇದೀಗ ಬೆಂಗಳೂರಿನಲ್ಲಿ ಆಟೋ, ಓಯೋ ಎರಡೂ ಬಾರಿ ಚರ್ಚೆಗೆ ಕಾರಣವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟಕ್ಕೂ ಚರ್ಚೆ ಆಗ್ತಾ ಇರುವುದು ಏನು? ಎಚ್ಚರಿಕೆ, ಇಲ್ಲಿ ರೋಮ್ಯಾನ್ಸ್ ಬೇಡ, ಇದು ಕ್ಯಾಬ್, ನಮ್ಮ ಖಾಸಗಿ ಸ್ಥಳ, ಓಯೋ ಅಲ್ಲ. ಆದ್ದರಿಂದ ದಯವಿಟ್ಟು ಅಂತರ ಕಾಪಾಡಿಕೊಳ್ಳಿ ಹಾಗೂ ಶಾಂತವಾಗಿರಿ, ಗೌರವವನ್ನ ನೀಡಿ ಮತ್ತು ಗೌರವವನ್ನ ಪಡೆಯಿರಿ. ಆರ್ಟ್ ಮನೋ ಮಿಲ್ಕಿ ಅಂತ ಹೇಳಿ ಆಟೋ ಒಂದರ ಪೋಸ್ಟ್ ವೈರಲ್ ಆಗ್ತಾ ಇದೆ. ಹೌದು, ರೆಡಿಟ್ ಮೀಡಿಯಾದಲ್ಲಿ ಆಟೋದಲ್ಲಿ ಕಾಣಿಸಿಕೊಂಡ ಈ ಬರಹ ವೈರಲ್ ಆಗ್ತಾ ಇದೆ. ಇದನ್ನ ಹಂಚಿಕೊಂಡಿರುವ ಬಳಕೆದಾರರು ಮನು ಮಿಲ್ಕಿ ಅವರು ಏನ್ ಹೇಳ್ತಿದ್ದಾರೆ ಎನ್ನುವುದು ಕುತೂಹಲದಿಂದ ಕೂಡಿದೆ. ಈ ಬರಹವು ಅಸಂಬಂಧವೇನಲ್ಲ, ಆದ್ರೆ ಹಾಸ್ಯಮಯವಾಗಿದೆ, ಸಖತ್ ಕ್ರಿಯೇಟಿವಿಟಿ ಅಂತ ರೆಡಿಟರ್ ಒಬ್ಬರು ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಜನ ಈ ರೀತಿ ಆಟೋದಲ್ಲಿ ಪೋಸ್ಟ್ ಮಾಡುವುದಕ್ಕೆ ಅಥವಾ ಅಂಟಿಸುವುದಕ್ಕೆ ಕಾರಣವೇನು ಅಂತ ಹೇಳಿ ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಚಾಲಕ ಬಹುಶಃ ಪ್ರಯಾಣಿಕರು ವಿಚಿತ್ರವಾದ ಅಥವಾ ಅತಿಯಾದ ರೊಮ್ಯಾನ್ಸ್ ಮಾಡುವುದಕ್ಕೆ ರೀಸನ್ ಆಗಿರಬಹುದು ಅಂತ ಹೇಳಿದ್ದಾರೆ. ಇನ್ನು ಬೆಂಗಳೂರಿನ ಆಟೋ ಹಾಗೂ ಕ್ಯಾಬ್ಗಳ ಹಿಂಭಾಗದಲ್ಲಿ ಈ ರೀತಿಯ ಪೋಸ್ಟ್ಗಳನ್ನ ಅಥವಾ ಬರಹವನ್ನ ಹಂಚಿಕೊಳ್ಳುವುದು ಇದೇ ಫಸ್ಟ್ ಏನಲ್ಲ, ಈ ಹಿಂದೆಯೂ ಕೂಡ ಈ ರೀತಿಯಾದಂತಹ ಕೆಲವೊಂದು ಪೋಸ್ಟ್ಗಳನ್ನ ವೈರಲ್ ಮಾಡಿರುವುದು ಕೂಡ ಇದೆ.